Rules? Do there have to be consequences for that? Or do there have to be so many people involved?
ಅಲ್ಲಿ ತುಂಬಾ ರೂಲ್ಗಳು ಇರ್ಬೇಕಾ?
Yes, ಅಲ್ಲಿ ತುಂಬಾ ರೂಲ್ಗಳು ಇರಲೇಬೇಕಾ? ಒಂದೆರಡು ರೂಲ್ ಇದ್ರೆ ಸಾಲದ? ಅಷ್ಟೊಂದು ರೂಲ್ಸ್ ಯಾಕೆ? Why are there so many rules? Do there have to be, or ಅಲ್ಲಿ ಮತ್ತೆ ಇನ್ನೂ ಒತ್ತಿ ಹೇಳಿದ್ರೆ, do there really have to be, do there really have to be so many rules? Do there have to be consequences for that? ಅದಕ್ಕೆ ಕಾನ್ಸಿಕ್ವೆನ್ಸ್ ಅಂದ್ರೆ ಪರಿಣಾಮ ಅಲ್ಲ, ಎಸ್, ವ್ಯತಿರಿಕ್ತ ಪರಿಣಾಮ ಅಂತ ಹೇಳ್ಬೋದು. ಅದಕ್ಕೆ ಪರಿಣಾಮಗಳು ಇರಲೇಬೇಕಾ? ಪರಿಣಾಮಗಳು ಇಲ್ದನೇ ಇರಬಾರ್ದಾ ಅಂತ ಅರ್ಥ. Do there have to be so many people involved? ಅಷ್ಟೊಂದು ಜನರು ಅದಕ್ಕೆ ಇನ್ವಾಲ್ವ್ ಆಗಿರ್ಲೇಬೇಕಾ? ಓಕೆ, ಇನ್ನು ಇಂಟ್ರೆಸ್ಟಿಂಗ್ ಆಗಿರೋದು ನೋಡಿ, WH question ಹಾಕಿದಾಗ ಅಂಡ್ ಇದರಲ್ಲಿ ಡೂ ಇರೋದು ಡಸ್ ನಾವು ಯೂಸ್ ಮಾಡ್ಬೋದು.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಡಸ್ ನಾನು ತೋರಿಸ್ತೀನಿ ನಿಮಗೆ ಕೆಳಗೆ. ನೆಕ್ಸ್ಟ್ ನೋಡಿ, WH question. ಇದೆಲ್ಲ ನಿಮ್ಗೆ ಸ್ಟ್ಯಾಂಡರ್ಡ್ ಆಗಿ ಗೊತ್ತಿರಲಿ ಅಂತಷ್ಟೇ. ಕಾಮನ್ ಆಗಿ ಇದು ಕ್ವೆಶನ್ಸ್ ಅಂದ್ರೆ ಸ್ವಲ್ಪ ಕಾಂಪ್ಲಿಕೇಟೆಡ್ ಕ್ವೆಶನ್ಸ್ ಕೇಳಬೇಕಾದ್ರೆ ಈ ತರ ಯೂಸ್ ಮಾಡ್ತೀವಿ. ನೋಡಿ, ವೈ WH ಆಗ್ತಾ ಇದೀವಿ. Why do there have to be reasons behind her silence? ಇದನ್ನ ಟ್ರಾನ್ಸ್ಲೇಟ್ ಮಾಡ್ತೀರಾ ಯಾರಾದರೂ? Why do there have to be reasons behind her silence?
ಅವಳ ಮೌನದ ಹಿಂದೆ ಯಾವ ಕಾರಣ
ಯಾಕೆ ಮೌನದ ಹಿಂದೆ
ಇರಲೇಬೇಕು?
ಏನು ಕಾರಣ ಯಾಕಿರ್ಲೇಬೇಕು?
ಯಾಕಿರ್ಲೇಬೇಕು? ಎಸ್, ಆಕೆ ಮೌನವಾಗಿರೋದಕ್ಕೆ ಕಾರಣಗಳು ಯಾಕಿರ್ಬೇಕು?
ಯಾಕಿರ್ಲೇಬೇಕು?
ಯಾಕಿರ್ಬೇಕು ಅಷ್ಟೇ.
ಯಾಕಿರ್ಲೇಬೇಕು?
ಹಾ, ಓಕೆ. ಸೊ ಇದೇ ತರ ನೋಡಿ, ಸೇಮ್ ಎಕ್ಸಾಂಪಲ್ಸ್ you have got lot of example. Do they have to be so many people? Do there have to be rules for everything? Yes, do they have to be rules for everything? ಎಲ್ಲದಕ್ಕೂ ರೂಲ್ಸ್ ಇರಲೇಬೇಕಾ? Do there have to be extra charges? Extra charges ಇರಲೇಬೇಕಾ? Do there have to be meetings every day? ಪ್ರತಿದಿನ ಮೀಟಿಂಗ್ ಇರಲೇಬೇಕಾ? Do there have to be witnesses for this? ಇದಕ್ಕೆ ಸಾಕ್ಷಿಗಳು ಇರಲೇಬೇಕಂತುಂಟಾ? Do there have to be so many steps in the process? Process ಅಲ್ಲಿ ತುಂಬಾ ಸ್ಟೆಪ್ಸ್ ಇರಲೇಬೇಕಂತ ಏನುಂಟು? ಆ ಮೀನಿಂಗ್ ಬರುತ್ತೆ. ಓಕೆ, ನೆಕ್ಸ್ಟ್ WH questions ಅಲ್ಲಿ ನೋಡಿ, ಇದು ಕಾಮನ್ ಆಗಿ ಏನು ಅಂದ್ರೆ ಗೊತ್ತಿರಬೇಕು, it is used complicated situations ಅಲ್ಲಿ ಯೂಸ್ ಮಾಡ್ತೀವಿ. Why do there have to be so many forms to fill out? Why do there have to be so many forms to fill out? What do there have to be consequences for? Why do there have to be so many rules? Where do there have to be extra arrangements? How many people do there have to be for the event? What kind of safety measures do there have to be? Why do there have to be delays every time? Okay, so ಇದನ್ನ ಡಿಕೋಡ್ ಮಾಡಿ ನೋಡೋಣ ಯಾರಾದ್ರು. ಆಮೇಲೆ ಡಸ್ ತೋರಿಸ್ತೀನಿ ನಾನು. ಸೊ ಇದು there have to be, there has to be ಅಲ್ವಾ? ಓಕೆ, ಈಗ ನಾವು ತೆಗೆದ್ರೆ, ಇಲ್ಲಿ ತೆಗೆದ್ರೆ, ವೈ ತೆಗೆದ್ರಿ, there have to be so many forms to fill out. That is the correct sentence ಅಲ್ವಾ? There have to be so many forms to fill out ಅಂದ್ರೆ ಅಲ್ಲಿ ತುಂಬಾ ಫಾರ್ಮ್ಗಳು ಫಿಲ್ ಮಾಡಕ್ಕೆ ತುಂಬಾ ಫಾರ್ಮ್ಗಳು ಇರಬೇಕು, ಇರಲೇಬೇಕು. ಇಲ್ಲ ಅಂದ್ರೆ ಡೀಟೇಲ್ ನಮಗೆ ಸಿಗಲ್ಲ ಒಬ್ಬ ವ್ಯಕ್ತಿದು. ಅದೇ ಯಾಕಿರ್ಬೇಕು ಅಂತ ಕೇಳಿದಾಗ, ಯಾಕಿರ್ಬೇಕು ಅಷ್ಟೊಂದು ಫಾರ್ಮ್ಗಳು ಫಿಲ್ ಮಾಡಕ್ಕೆ ಯಾಕಿರ್ಬೇಕು? Why do there have to be? Why, yeah, there have to be forms. Why do they have to be? Okay, there have to be consequences for that. There have to be consequences for that. What do there consequences, ಪರಿಣಾಮಗಳು ಏನಾಗಿರ್ಬೇಕು? Why do there have to be so many rules? ಇದು ಆವಾಗಲೇ ಹೇಳಿದ್ನಲ್ಲ, ಇಷ್ಟೊಂದು ರೂಲ್ಸ್ಗಳು ಯಾಕಿರ್ಬೇಕು? Where do there have to be extra arrangements? Where do there have to be extra arrangements? Extra ಅರೇಂಜ್ಮೆಂಟ್ಗಳು ಎಲ್ಲಿರಬೇಕು? ಓಕೆ, ಓಕೆ, ನಾವು ಡಸ್ ನೋಡಿ, ಡೂ ಎಲ್ಲಿ ಯೂಸ್ ಮಾಡ್ತೀವಿ? Do there have to be plural, does there have to be for singular. ಇದು ನೋಡಿ, ಇದು ನಿಮಗೆ ಈಸಿ. ನೋಡೋಣ ಯಾರು ಹೇಳ್ತೀರಂತ.
Does there
ಪ್ರತಿಯೊಂದಕ್ಕೂ ಕಾರಣಗಳು ಇರ್ಲೇಬೇಕಾ?
ಪ್ರತಿಯೊಂದಕ್ಕೂ ಕಾರಣ ಇರಬೇಕಾ?
ಇರಲೇಬೇಕಾ? Does there have to be have does there, see, does ಇದೆ ಇಲ್ಲಿ, ಹ್ಯಾಸ್ ಬರಲ್ಲ. Does there have to be reason for everything? Is it necessary that there has to be reason for everything? ಹಂಗೂ ಕೇಳ್ಬೋದು. Is it necessary that there has to be a reason for everything? Does there have to be a meeting today?
ಇಂದಿನ ಮೀಟಿಂಗ್ ಇರಲೇಬೇಕಾ?
ಇವತ್ತು ಒಂದು ಮೀಟಿಂಗ್ ಇರ್ಲೇಬೇಕಾ?
Does there have to be a rule about this? Does there have to be a rule about this?
ಇದಕ್ಕೆ ಒಂದು ರೂಲ್ ಇರಲೇಬೇಕಾ?
Yes.
ಇದಕ್ಕೆ ಒಂದು ರೂಲ್ ಇರ್ಲೇಬೇಕಾ?
Good. Does there have to be so much noise?
ಹೆಚ್ಚು ಗಲಾಟೆ ಇರಲೇಬೇಕಾ?
ಇದಕ್ಕೆ ಜಾಸ್ತಿ ಶಬ್ದ ಇರ್ಲೇಬೇಕಾ?
Yes. ಇದಕ್ಕೆ ಜಾಸ್ತಿ ಗಲಾಟೆ ಶಬ್ದ ಇರಲೇಬೇಕಾ? ಇದನ್ನ ಎಲ್ಲಿ ಹೇಳ್ಬೋದು ನೀವು? ಮಕ್ಕಳು ತುಂಬಾ ಗಲಾಟೆ ಮಾಡ್ತಾ ಇರ್ತಾರೆ ಪಕ್ಕದ ರೂಮಲ್ಲಿ, ನೀವು ಕೇಳ್ತೀರಾ? ಮಕ್ಕಳು ಕೇಳ್ತಾರೆ, ಏನ್ ಇಷ್ಟೊಂದು ಗಲಾಟೆ ಮಾಡ್ತೀರಲ್ಲ ಅಂತ ಕೇಳಿದಾಗ, ಎಲ್ಲ ನಾವು ಆಟ ಆಡ್ತಾ ಇದೀವಿ, ಗಲಾಟೆ ಆಗೋದು ಕಾಮನ್ ಅಂತ ಹೇಳ್ತಾರೆ. Then you can ask this question, ಇಷ್ಟೊಂದು ಗಲಾಟೆ ಆಗ್ಲೇಬೇಕು ಅಂತ ಕಡ್ಡಾಯ ಇದೆಯಾ? Does there have to be so much noise? Does there have to be so much noise? You can play silently or you could reduce your shouting and all these things. ನೀವು ಕಿರ್ಚಾಡೋದು ಕಮ್ಮಿ ಮಾಡ್ಬೋದು, ಸೈಲೆಂಟ್ ಆಗಿ ಆಟ ಆಡ್ಬೋದು. Does there have to be so much noise? ಇಷ್ಟು ಗಲಾಟೆ ಆಗಲೇಬೇಕು ಅಂತಿದೆಯಾ? Does there have to be another delay?
ಬೇರೆ
Delay, ತಡ.
ಇರ್ಲೇಬೇಕಾ?
ತಡ ಆಲ್ರೆಡಿ ಆಗಿದೆ, ಇನ್ನೊಂದ್ಸಲ ಅದನ್ನ ತಡ ಆಗೋ ಅವಶ್ಯಕತೆ ಆಗ್ಲೇಬೇಕಾ? Does there have to be a test every week?
ಪ್ರತಿ ವಾರ ಟೆಸ್ಟ್ ಇರಲೇಬೇಕಾ?
Yes.
ಪ್ರತಿ ವಾರ ಟೆಸ್ಟ್ ಇರ್ಲೇಬೇಕಾ?
Yeah. Does there have to be a charge for that?
ಅದಕ್ಕೆ ಚಾರ್ಜ್ ಮಾಡಲೇಬೇಕಾ?
ಆಗ್ಲೇಬೇಕಾ?
ಅದಕ್ಕೆ ಚಾರ್ಜ್ ಇರಲೇಬೇಕಾ?
ಚಾರ್ಜ್ ಇರ್ಲೇಬೇಕಾ?
ಓಕೆ, ಇದು ಕಾಮನ್ ಆಗಿ ನೀವು ಇಂಗ್ಲಿಷು ಆ ಕಡೆ ಈ ಕಡೆ ಮಾತಾಡ್ತಾರಲ್ಲ, ಅವರೆಲ್ಲ ಮಾತಾಡಬೇಕಾದ್ರೆ ನಿಮಗೆ ಅದು ಕಾಮನ್ ಆಗಿ ಯಾರು ಯೂಸ್ ಮಾಡಲ್ಲ in these kind of situations. ಕನ್ನಡದಲ್ಲಿ ಅದು ಈಸಿ ಅನ್ಸ್ಬೋದು ನಮಗೆ. ಇಂಗ್ಲೀಷಲ್ಲಿ ಏನಾಗುತ್ತೆ ಅಂದ್ರೆ does there have to be ಎಲ್ಲ ಯೂಸ್ ಆಗಬೇಕು ಒಂದೇ ಸಲಕ್ಕೆ. ಓಕೆ, ಹಾಗಾಗಿ ಅದು ಸ್ವಲ್ಪ ಕಾಂಪ್ಲಿಕೇಟೆಡ್ ಅನ್ಸುತ್ತೆ. ಬಟ್ ಇದಕ್ಕೆ ಬೇರೆ ಆಪ್ಷನ್ ಇಲ್ಲ. ಅದಕ್ಕೆ ನೀವು ಇನ್ನೊಂದು ಆಪ್ಷನ್ ಹೇಳೋದಾದ್ರೆ is it necessary ಅಂತ ಹೇಳಬೇಕು. ನಿಜವಾಗ್ಲೂ ಇದ್ರ ಅವಶ್ಯಕತೆ ಇದೆ. Is it necessary that you have to make so much noise ಅಂತ ಕೇಳ್ಬೋದು. But it's better, does there have to be so much noise? It's simple. ಅದಕ್ಕಿಂತ ಇದು ಸಿಂಪಲ್ ಆಗಿರುತ್ತೆ.
Okay, ಅರ್ಥ ಆಯ್ತಲ್ಲ? So has to be, have to be ಇವೆಲ್ಲ ಗ್ರಾಮ್ಯಾಟಿಕಲ್ ಅಲ್ಲಿ ಹೇಳಬೇಕು ಅಂದ್ರೆ it's expression ಅಷ್ಟೇ. Grammatical, it's not grammatical. Has to be, have to be ಅಂತ ಬಂದಾಗ ಗ್ರಾಮರ್ ಎಲ್ಲಿ ಬರುತ್ತೆ ನಿಮಗೆ? ಸಿಂಗ್ಯುಲರ್, ಪ್ಲೂರಲ್ ಅಂತ ಬರುತ್ತೆ. So it is nothing but should be, must be ಅಂತಾನೆ ಬರುತ್ತೆ. But it is something more than that. It is very emphatic. You're putting more emphasis on certain expressions to show that it is very, very important rather than using should and must in those particular areas. Okay, ಅರ್ಥ ಆಯ್ತಲ್ಲ? ಸೊ ಈ ತರದ ವೊಕ್ಯಾಬ್ಯುಲರೀಸು ನಮಗೆ ಗೊತ್ತಿರಬೇಕು. ಅಪಾರ್ಟ್ ಫ್ರಮ್ ಗ್ರಾಮರ್, ಗ್ರಾಮರ್ ಕಲಿತಾ ಇದ್ದೀವಿ ನಾವು ಜೊತೆಗೆ, ಅದ್ರ ಜೊತೆಗೆ ನಾವು ವೊಕ್ಯಾಬ್ಯುಲರೀಸು ಒಂದೊಂದೇ ಕಲಿತಾ ಇರಬೇಕು. Got it? Okay, so ಇದು ಎಲ್ರಿಗೂ ಅರ್ಥ ಆಗಿದೆ. ವಿಡಿಯೋನ ಇನ್ನೊಂದ್ಸಲ ನೋಡಿ ದಯವಿಟ್ಟು. ನೀವು I mean Kannada ಏನೋ PDF ಅಲ್ಲಿ ಕನ್ನಡ ಯಾವಾಗಲೂ ಎಕ್ಸ್ಪೆಕ್ಟ್ ಮಾಡಬೇಡಿ. ಈಗ ನಿಮ್ಮ ಲೆವೆಲ್ ಹೇಗಿದೆ ಅಂತ ಹೇಳಿದ್ರೆ, ಇಂಗ್ಲಿಷ್ನ ಅರ್ಥ ಒಂದ್ಸಲ ಕೇಳಿಸ್ಕೊಂಡಾಗ ಅದು ಅರ್ಥ ಆಗಬೇಕು ಕಂಪ್ಲೀಟ್ ಆಗಿ. ಪ್ರತಿಯೊಂದಕ್ಕೂ ನಿಮಗೆ ಕನ್ನಡದಲ್ಲಿ you should not expect translation for each and every sentence in Kannada. Okay, so ಇದು ಅರ್ಥ ಆಗಬೇಕು. ಅಂಡ್ ವಿಡಿಯೋನ ಇನ್ನೊಂದ್ಸಲ ನೋಡಿ, ಅವಾಗ ಇನ್ನೂ ಅರ್ಥ ಆಗುತ್ತೆ. If you listen more, you learn more. Okay, yeah, see you in the next class. Good night, everybody.
Good night, sir. Thank you, sir.